ನಾಳೆ ಬೆಂಗಳೂರಿನಿಂದ ಕಾಂಗ್ರೆಸ್ನವರು, ಅಖಿಲ ಭಾರತ ಕಾಂಗ್ರೆಸ್ನವರು ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಮತಗಳನ್ನ ಕದ್ದಿದ್ದಾರೆ. ಎರಡೂವರೆ ವರ್ಷ ಆದ ಮೇಲೆ ಮತಗಳನ್ನ ಕದ್ದಿದ್ದಾರೆ ಅಂತೇಳಿ ಒಂದು ಭಾರಿ ಪ್ರತಿಭಟನೆಯನ್ನ ಏರ್ಪಡಿಸಿದ್ದಾರೆ. ನನಗನ್ನಿಸ್ತದೆ ಅದರಿಂದ ಏನು ಪ್ರಯೋಜನ ಇಲ್ಲ. ರಾಹುಲ್ ಗಾಂಧಿ ಅವರು, ಅವರ ಪಕ್ಷದ ಮುಖಂಡರುಗಳು ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿರೋದು ಚುನಾವಣೆಗಳು. ನಾನು ಎಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಐತಿಹಾಸಿಕವಾದಂಥ ಸ್ಥಳ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಬ್ಬ ಆದರ್ಶ ಮುಖ್ಯಮಂತ್ರಿಯಾಗಿದ್ದ ಕೆಂಗಲ್ ಹನುಮಂತಯ್ಯನವರು ಚುನಾವಣೆಗೆ ನಿಂತು ಗೆದ್ದ ಪ್ರದೇಶ ಇದು. ನಾನು ಅಂತ ಒಬ್ಬ ಮಹಾನ್ ವ್ಯಕ್ತಿಯನ್ನು ನೆನೆದು ಮಾತನಾಡ್ತಾ ಇದ್ದೀನಿ. ರಾಹುಲ್ ಗಾಂಧಿಯವರೇ, ನಿಮ್ಮ ಪ್ರತಿಭಟನೆಯನ್ನು ನಾನು ವಿರೋಧ ಮಾಡ್ತೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಚುನಾವಣೆಯ ವ್ಯವಸ್ಥೆ ಇದು ಬದಲಾವಣೆ ಆಗ್ಬೇಕು. ಈ ವ್ಯವಸ್ಥೆ ಬದಲಾವಣೆ ಆಗದೆ ಇದ್ರೆ ನಾವು ಈ ಪ್ರಜಾಪ್ರಭುತ್ವ ಉಳಿಸ್ಕೊಳ್ಳಕ್ ಆಗೋದಿಲ್ಲ. ಇವತ್ತಿನ ಚುನಾವಣೆಯ ವ್ಯವಸ್ಥೆ ಇಡೀ ದೇಶದ ಬಗ್ಗೆ ಸಂಪೂರ್ಣ ಇಡೀ ದೇಶಾದ್ಯಂತ ಅಕ್ರಮ ಅಕ್ರಮ ಮತಗಳ ಮಾರಾಟ, ದುಡ್ಡು ಹಂಚುವುದೇ ತತ್ವ ಸಿದ್ಧಾಂತ. ಹಣ ಇದ್ದವರು ಮಾತ್ರ ಚುನಾವಣೆಯಲ್ಲಿ ನಿಲ್ಬಹುದು, ಹಣ ಇಲ್ಲದವರು ಚುನಾವಣೆಗೆ ನಿಲ್ಲೋಂಗಿಲ್ಲ. ಇದು ಪ್ರಜಾಪ್ರಭುತ್ವ ಅನ್ಸ್ಗಳಲ್ಲ. ಚುನಾವಣೆಗೆ ನಿಲ್ಲೋದಕ್ಕೆ ಶಕ್ತಿನೇ ಇಲ್ಲದೆ ಇರ್ತಕ್ಕಂಥ ಕೋಟಿ ಕೋಟಿ ಜನ ಇದ್ರ ಮಧ್ಯ ಭ್ರಷ್ಟರು, ದರೋಡೆಕೋರರು, ಕೊಲೆಪಾತಕರು, ರೌಡಿಗಳು, ಲೂಟಿಕೋರರು ಇಂಥವ್ರು ಪಾರ್ಲಿಮೆಂಟ್ ಬರ್ತಾ ಇದ್ದಾರೆ, ಲೋಕಸಭೆ ರಾಜ್ಯಸಭೆಗೆ ಬರ್ತಾ ಇದ್ದಾರೆ, ಶಾಸನ ಸಭೆಗಳಿಗೆ ಬರ್ತಾ ಇದ್ದಾರೆ, ವಿಧಾನ ಪರಿಷತ್ಗೆ ಬರ್ತಾ ಇದ್ದಾರೆ. ನಾನು ತಮಗೆ ಹೇಳ್ತೀನಿ, ಕರ್ನಾಟಕ ರಾಜ್ಯದ ಒಂದು ಚುನಾವಣೆ ಸುಮ್ಮನೆ ನಿಮಗೆ ನಿಮಗೆ ಈಗಾಗಲೇ ಕಳಿಸಿದ್ರೆ, ಕರ್ನಾಟಕ ರಾಜ್ಯದ ಒಂದು ಚುನಾವಣೆ ಸರಾಸರಿ ನಿಮ್ಗೆ ಹೇಳ್ತೀನಿ ನಾನು, ಒಂದು ಕ್ಷೇತ್ರಕ್ಕೆ ಒಂದು ಕ್ಷೇತ್ರಕ್ಕೆ ಎಲ್ಲರೂ ಯಾವುದೇ ಪಾರ್ಟಿಯವರಲ್ಲಿ ಎಲ್ಲರೂ ನಿಂತಿರೋ ಸೇರಿ ಎಲ್ಲರ ಖರ್ಚು ಸರಾಸರಿ ಇಪ್ಪತ್ತೈದು ಕೋಟಿ, ಸರಾಸರಿ ಇಪ್ಪತ್ತೈದು ಕೋಟಿ. ನಾನು ಚನ್ನಪಟ್ಟಣದ ಮಾತಾಡಲ್ಲ, ಚನ್ನಪಟ್ಟಣ ನೂರು ನೂರು ಕೋಟಿ, ಚನ್ನಪಟ್ಟಣ ಕಾಂಗ್ರೆಸ್ ನೂರು ಕೋಟಿ, G D S J D S ನೂರು ಕೋಟಿ. ಅದು ನಾನು ಸರಾಸರಿ ಹೇಳ್ತಾ ಇದ್ದೀನಿ. ಈ ಸರಾಸರಿಯಲ್ಲಿ ನೂರು ಕೋ ಇಪ್ಪತ್ತೈದು ಕೋಟಿ ಅಂತ ಹೇಳಿದ್ರೆ ಐದು ಸಾವಿರದ ಇನ್ನೂರ ಇಪ್ಪತ್ತೈದು ಕ್ಷೇತ್ರಗಳಿಗೆ ಐದು ಸಾವಿರದ ಆರುನೂರ ಇಪ್ಪತ್ತೈದು ಕೋಟಿ, ಐದು ಸಾವಿರದ ಆರುನೂರ ಇಪ್ಪತ್ತೈದು ಕೋಟಿ ಖರ್ಚಾಗಿದೆ. ಇನ್ನೂ ಜಾಸ್ತಿ, ನಾ ಸುಮ್ಮನೆ ಸರಾಸರಿ. ಚುನಾವಣಾ ಆಯೋಗ ಇದೆಯಾ? ಆಯೋಗ ಸತ್ತಿದ್ಯಾ? ಆಯೋಗ ಬದುಕಿದ್ಯಾ? ಯಾರಿಗೋಸ್ಕರ ನಿಮ್ದು? ನಿಮ್ ಚುನಾವಣಾ ಆಯೋಗಕ್ಕೆ ಬೆಂಕಿ ಹಾಕ್ಬೇಕು. ನಿಮ್ ಚುನಾವಣಾ ಆಯೋಗ ಇದೇ ರೀತಿ ಆದ್ರೆ ಚುನಾವಣೆಗಳ ಮೇಲೆ ಜನ ದಂಗೆ ಹೇಳ್ತಾರೆ, ಮತದಾರರು ವ್ಯಾಪಾರಕ್ಕಿಳಿದಿದ್ದಾರೆ. ಮತದಾರರನ್ನ ವ್ಯಾಪಾರದಿಂದ ಮುಕ್ತಿ ಮಾಡಬೇಕು. ಬಹಳ ಅತ್ಯಂತ ಈ ಚುನಾವಣೆಗಳು ಬರೀ ಇದೊಂದೇ ಅಲ್ಲ, ಇಡೀ ದೇಶದ ಚುನಾವಣೆ. ಪಾರ್ಲಿಮೆಂಟು ಅದಾನಿ ಅಂಬಾನಿ ಕೈಲಿದೆ, ಇಡೀ ಪಾರ್ಲಿಮೆಂಟ್ ಅವ್ರ ಕೈಲಿದೆ. ಇಲ್ಲಿ ನಾವು ನೋಡ್ತಾ ಇದೀವಿ, ಸುಮ್ಮನೆ ದೇಶದ ಮಾತಾಡಬೇಡ, ಕರ್ನಾಟಕದ ಮಾತಾಡಿ. ಆಮೇಲೆ ಒಬ್ಬ ಮುಖ್ಯಮಂತ್ರಿ ಸ್ವಲ್ಪ ಬಹುಮತ ಕಳ್ಕೊಂಡ, ಅವನಿಗೆ ಎಂ ಎಲ್ ಎ ಓಟ್ಬೇಕು, ಒಂದು ನೂರು ಕೋಟಿ ಒಬ್ಬ ಎಂ ಎಲ್ ಎಗೆ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗುವಾಗ ಪಕ್ಷಾಂತರ ಆಯ್ತು, ಏನದೇನು ಪುಕ್ಸಟ್ಟೆ ಆಯ್ತಾ ಒಬ್ಬೊಬ್ಬರಿಗೆ? ಏನಾಯ್ತು? ಇದೆಲ್ಲ ನಡೆದ್ರೆ ಇದು ಚುನಾವಣೆನೇ? ಇದು ಇದಕ್ಕೆ ಚುನಾವಣೆ ಅಂತಾರ? ಇದಕ್ಕೆ ಚುನಾವಣೆ ವ್ಯವಸ್ಥೆನಾ ಇದು? ಸರಿನಾ ಇದು?